ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದು ಬೇರೆ ವೇದಿಕೆಯಲ್ಲಿ ಮಾತಾಡಬೇಕಂತ ನನಗೆ ಆಸೆ ಇತ್ತು. ಆದರೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಮಾತಾಡುವಂತ ಒಂದು ಸಂದರ್ಭ ಬಂದ್ಬಿಟ್ಟಿದೆ. ನಾಳೇನೂ ಇದೆ. ಈಗಾಗಲೇ ಎಸ್ ಪಿ ಅವರು ಹೇಳಿದ ಹಾಗೆ ತಮ್ಮದು ಬೇಡಿಕೆಗಳು ಏನೇನಿದೆಯಲ್ಲ ಅದು ಎಲ್ಲವೂ ಕೂಡ ನ್ಯಾಯಯುತವಾದಂತಹ ಬೇಡಿಕೆಗಳಂತ ಪ್ರಥಮವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂತ ಹೇಳಿದ್ರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ಮಾಡಿ ಅದರಲ್ಲಿ ಸೆಲೆಕ್ಟ್ ಮಾಡಲಿ, ಸೆಲೆಕ್ಟ್ ಆಗ್ಲಿಕ್ಕೇನೆ ಕರೆಕ್ಟ್ ಆಗಿ ನೋಟಿಫಿಕೇಶನ್ ಪ್ರತಿ ವರ್ಷವೂ ಆಗಿ ಸೆಲೆಕ್ಟ್ ಆಗ್ಲಿಕ್ಕೇನೆ ಎಷ್ಟೊಂದು ಕಷ್ಟ ಇದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಯಾಕಂದ್ರೆ ಕಾಂಪಿಟಿಷನ್ ಅಷ್ಟಿದೆ, ಕಾಂಪಿಟಿಷನ್ ಅಷ್ಟಿದೆ. ಸಾವಿರದಲ್ಲಿ ಒಬ್ಬರು, ಹತ್ತು ಸಾವಿರದಲ್ಲಿ ಒಬ್ಬರು ಸೆಲೆಕ್ಟ್ ಆಗುವಂತಹ ಒಂದು ಸಿಸ್ಟಮ್ ಇದೆ. ಯಾಕಂದ್ರೆ ನಮ್ಮಲ್ಲಿ ಕಾಂಪಿಟೇಷನ್ ಅಷ್ಟಿದೆ. ಆದ್ರೆ ನೋಟಿಫಿಕೇಶನ್ ಪ್ರತಿ ವರ್ಷನೂ ಆಗ್ಬೇಕು, ಈ ರಿಕ್ರೂಟ್ಮೆಂಟ್ ಪ್ರಾಸೆಸ್ನಲ್ಲಿ ಸುಧಾರಣೆ ತರಬೇಕು ಅನ್ನುವಂಥದ್ರಲ್ಲಿ ತಾವು ಏನೇನು ಈಗ ನಮ್ಮ ಮುಂದೆ ಹೇಳಿದ್ದೀರಾ ಮತ್ತೆ ಲಿಖಿತವಾಗಿ ನೀವು ಓದಿ ಹೇಳಿದ್ದೀರಾ, ಅದರಲ್ಲಿ ಇದೆ. ಅದನ್ನು ಆದಷ್ಟು ಬೇಗ ಸರ್ಕಾರ ಹಂತದಲ್ಲಿ ಈಗಾಗಲೇ ಚರ್ಚೆಯಲ್ಲಿ ಇದೆ. ಅದನ್ನು ನಲವತ್ಮೂರು ಇಲಾಖೆಗಳಲ್ಲಿ ಹೇಗೆ ರಿಕ್ರೂಟ್ಮೆಂಟ್ ಮಾಡುವಂಥದ್ದು, ಒಂದೇ ರಿಕ್ರೂಟ್ಮೆಂಟ್ ಅಪ್ಲಿಕೇಶನ್ ಮುಖಾಂತರ ಇದನ್ನು ಎಲ್ಲವೂ ಕೂಡ ಮಾಡಿಸ್ಬೇಕನ್ನುವಂಥ ತಮ್ಮ ಒತ್ತಾಯವನ್ನು ಕೂಡ ಒಂದು ಸುಧಾರಣೆಯ ಒಂದು ನಿಟ್ಟಿನಲ್ಲಿ ಇರುವಂತಹ ಒತ್ತಾಯಗಳು. ವಯೋಮಿತಿನೂ ಕೂಡ ಈಗ ಕೆಲವರಿಗೆ ದಾಟ್ತಾ ಇದೆ. ಸೊ ಆದ್ರಿಂದ ಓದ್ಬಿಟ್ಟು ಯಾವಾಗ ಬರ್ತದೆ ನೋಟಿಫಿಕೇಶನ್ ಅನ್ನುವಂಥ ನಿರೀಕ್ಷೆ ಅದು ಒಂದು ಜೆನ್ಯೂನ್ ಪ್ರಾಬ್ಲಮ್. ಯಾಕೆಂದ್ರೆ ಸೊಸೈಟಿನಿಂದನೂ ಸಮಾಜದಿಂದನೂ ನಿಮಗೆ ಒತ್ತಡ ಇರುತ್ತದೆ. ಈ ಸಂದರ್ಭದಲ್ಲಿ ನಾವು ಪ್ರಿಪರೇಷನ್ ಟೈಮ್ನಲ್ಲಿ ಅದನ್ನು ನೋಡಿದ್ದೇವೆ. ಪ್ರಿಪರೇಷನ್ ಅಂತ ಹೇಳಿದ್ರೆ ಏನೋ ಒಂದು ವರ್ಷ ಓದ್ಬಿಟ್ಟೆ ಇಮಿಡಿಯೇಟ್ಲಿ ನೌಕರಿ ಸಿಗ್ತದೆ ಅಂತ ಇಲ್ಲ. ಅದನ್ನು ಸತತವಾಗಿ ಓದ್ಬೇಕು. ಅದಕ್ಕೆ ಈ ಫ್ಯಾಮಿಲಿ, ಕುಟುಂಬದಿಂದ ಎಷ್ಟು ಮಟ್ಟಕ್ಕೆ ಅದಕ್ಕೆ ಸಹಾಯ ಕೊಡ್ಲಿಕ್ಕೆ ಆಗ್ತದೋ, ಆರ್ಥಿಕವಾಗಿ ಎಷ್ಟು ತೊಂದರೆ ಆಗ್ತದೆ, ಮತ್ತೆ ನೀವು ಏನು ಬೇರೆ ನೌಕರಿನೂ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ ಟ್ವೆಂಟಿ ಫೋರ್ ಸೆವೆನ್ ನೀವು ಓದಬೇಕು. ಒಂದ್ ದಿವಸಕ್ಕೆ ಹತ್ತು ತಾಸು ಹನ್ನೆರಡು ತಾಸು ಓದುವಂತಹ ಒಂದು ಸಿಚುವೇಶನ್. ಇಂಥ ಪರಿಸ್ಥಿತಿನಲ್ಲಿ ನಿಮಗೆ ಆಗಬೇಕಾಗಿರುವಂತಹ ಸಪೋರ್ಟ್ಗಳು, ಕುಟುಂಬದಿಂದ ಎಷ್ಟು ಸಪೋರ್ಟ್ ಬರಬೇಕು, ಸಮಾಜದಿಂದ ಎಷ್ಟು ಪ್ರೆಷರ್ ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಅರ್ಥ ಆಗ್ತದೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಏನು ನಿಮ್ಮ ಬೇಡಿಕೆಗಳಿದೆ ಅದನ್ನು ಖಂಡಿತವಾಗಿ ಸರ್ಕಾರಕ್ಕೆ ನಾವು ಕೂಡ ತಮ್ಮ ಮನವಿಯನ್ನು ಸೂಕ್ತವಾದಂತಹ ಅಲ್ಲಿ ಅಧಿಕಾರಿಗಳಿಗೆ ನಾವು ಖಂಡಿತವಾಗಿ ಸಲ್ಲಿಸ್ತೇವೆ. ಈಗಾಗಲೇ ನೀವು ಸಲ್ಲಿಸಿದ್ದು ಕೂಡ ಇದೆ. ಇದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಗಿರುವಂತಹ ಹೋರಾಟದ ಹಿನ್ನೆಲೆಯಲ್ಲಿ ಅಲ್ಲಿ ಈಗಾಗಲೇ ಚರ್ಚೆಯನ್ನು ಕೂಡ ಪ್ರಾರಂಭ ಆಗಿದೆ. ಸೊ ಆದಷ್ಟು ಬೇಗ ಬರ್ತದೆ. ಅದು FDA, SDA ಇರಬಹುದು, psi, U K P S C recruitments ಮತ್ತೆ ಸ್ಟಾಫ್ಸ್, ಇದು ಎಲ್ಲ ಎಲ್ಲವೂ ಕೂಡ ಒಂದು ಹಂತಕ್ಕೆ ಬರ್ತಾ ಇದೆ ಅನ್ನುವಂಥ ನಂದು ಕೂಡ ಒಂದು ಆಶಾ ಇದೆ. ಇನ್ನೊಂದು ವಿಚಾರ ತಾವೆಲ್ಲರೂ ಕೇಳಿರುವಂತದ್ದು ಈ ಅಂಬೇಡ್ಕರ್ ಸ್ಟೇಡಿಯಂ ಬಗ್ಗೆ. ಈ ಅಂಬೇಡ್ಕರ್ ಸ್ಟೇಡಿಯಂ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಆಗಿರುವಂತಹ ಒಂದು ಸ್ಟೇಡಿಯಂ.
ತುಂಬಾ ಒಂದು ಸುಸಜ್ಜಿತ ಒಂದು ಫೆಸಿಲಿಟಿ, ಅಂದ್ರೆ ಬೇರೆ ಜಿಲ್ಲೆಗಳಲ್ಲಿ ಇರುವಂತಹ ಜಿಲ್ಲಾ ಕ್ರೀಡಾಂಗಣಕ್ಕಿಂತನೂ ಕೂಡ ಅದನ್ನು ಕರೆಕ್ಟ್ ಆಗಿ ಮೇಂಟೈನ್ ಮಾಡಿಕೊಂಡು ಇಟ್ಕೊಂಡಿರುವಂತ ಒಂದು ಸ್ಟೇಡಿಯಂ. ತಾವೆಲ್ಲರೂ ಅದನ್ನು ನೋಡಿರಬಹುದು, ಬಳಕೆಯನ್ನು ಕೂಡ ಮಾಡಿರಬಹುದು. ಒಂದು ಸಿಂಥೆಟಿಕ್ ಟ್ರ್ಯಾಕ್, ಎಷ್ಟೋ ಸ್ಟೇಡಿಯಂನಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಇರಲ್ಲ. ಸಿಂಥೆಟಿಕ್ ಟ್ರ್ಯಾಕ್ ಮಾಡಿ ಈಗಾಗಲೇ ಅಲ್ಲಿ ಸುಮಾರು ಒಂದು ನಾಲ್ಕುನೂರ ಐದುನೂರು ವಿದ್ಯಾರ್ಥಿಗಳು ಅದನ್ನು ಅಥ್ಲೆಟಿಕ್ಸ್ ಬಳಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಹಿಂದೆ ಏನು ಸಮಸ್ಯೆಗಳಿತ್ತು ಅದನ್ನೆಲ್ಲವೂ ಕೂಡ ಸೆಕ್ಯೂರಿಟಿಯನ್ನು ಟೈಟ್ ಮಾಡಿ ಅಲ್ಲಿ ಯಾರು ಅದನ್ನು ಬೇರೆ ಯಾವ್ದು ಉಪಯೋಗ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ನಿಲ್ಲಿಸುವಂತ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ಈಗ ಅದು ಚೆನ್ನಾಗಿ ಬಂದಿದೆ. ಅದು ಫಸ್ಟ್ ಆಫ್ ಆಲ್ ಆ ಕ್ರೀಡಾಂಗಣೆ ಸಾರ್ವಜನಿಕರಿಗೋಸ್ಕರ ಎಲ್ಲರಿಗೋಸ್ಕರ ಇರುವಂತ ಕ್ರೀಡಾಂಗಣೆ, ಅದು ಯಾರದು ಒಂದು ವೈಯಕ್ತಿಕ ಆಸ್ತಿ ಅಲ್ಲ ಅನ್ನುವಂಥದ್ದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದರಲ್ಲಿ ಈಗ ರೇಟ್ ಫಿಕ್ಸ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಉದ್ದೇಶ ಇರ್ತದೆ. ಇದನ್ನು ನಿಮ್ಮೆಲ್ಲರಿಗೂ ಹೇಳ ಬಯಸುವಂತದ್ದು ಏನಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರತಿಯೊಂದು ಕ್ರೀಡಾಂಗಣಕ್ಕೂ ಕೂಡ ಒಂದು ಅದನ್ನು ಸಸ್ಟೈನಬಲ್ ಮ್ಯಾನೇಜ್ಮೆಂಟ್ ಅಂತ ತಾವೆಲ್ಲರೂ ಕೇಳಿಪಟ್ಟಿರ್ತೀರ. ಒಂದು ಮ್ಯಾನೇಜ್ಮೆಂಟ್ ಒಂದು ಸ್ಟೇಡಿಯಂ ಅನ್ನು ಮಾಡುವಂತದ್ದಾಗಿರ್ಲಿ, ಒಂದು ರಂಗಮಂದಿರ ಅಂತ ಇದೆ ನಮ್ಮಲ್ಲಿ, ಅದನ್ನು ತಾವೆಲ್ಲರೂ ನೋಡಿರ್ತಾರೆ. ರಂಗಮಂದಿರಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಮೊನ್ನೆ ಒಂದು ವಿದ್ಯಾರ್ಥಿಗಳ ಕಾರ್ಯಕ್ರಮವನ್ನು ಕೂಡ ರಂಗಮಂದಿರನಲ್ಲಿ ನಾವು ಮಾಡಿದ್ದೇವೆ. ಸರ್ಕಾರದ ಬೇರೆ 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 ರೀತಿಯಾದಂತಹ ಕಾರ್ಯಕ್ರಮಗಳು ಆಗ್ತವೆ, ಖಾಸಗಿ ಕಾರ್ಯಕ್ರಮಗಳು ಕೂಡ ಅಲ್ಲಿ ಅವಕಾಶ ಕೊಡ್ತೇವೆ. ಯಾವುದೇ ಒಂದು ಒಳ್ಳೆಯ ಉದ್ದೇಶಕ್ಕೆ ಕಾರ್ಯಕ್ರಮಗಳು ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಒಂದು ಮೇಂಟೆನೆನ್ಸ್ ಫೀಸ್ ಅಂತ ತಗೊಂಡಿಲ್ಲ ಅಂತ ಹೇಳಿದ್ರೆ ಅದನ್ನು ಸುಸರ್ಜಿತವಾಗಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು ಅಂತ ನಿಟ್ಟಿನಲ್ಲಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಒಂದು ಅಥ್ಲೆಟಿಕ್ಸ್ಗೆ ಇಷ್ಟು, ವಾಲಿಬಾಲ್ಗೆ ಇಷ್ಟು, ಬಾಸ್ಕೆಟ್ ಬಾಲ್ಗೆ ಇಷ್ಟು ಅಂತ ಹೇಳಿ ಒಂದು ಐದುನೂರು ರೂಪಾಯಿ ಆರ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿ ಒಂದು ರೇಟ್ ಚಾರ್ಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ಪೇ ಅಂಡ್ ಪ್ಲೇ ಮಾಡೆಲ್ನಲ್ಲಿ ಅದು ಇರಬೇಕು ಅನ್ನುವಂಥ ದೃಷ್ಟಿನಿಂದ. ಈ ಮಧ್ಯದಲ್ಲಿ ತಮ್ಮ ಎಲ್ಲರದು ಬೇಡಿಕೆ ಏನಿದೆ ಅದನ್ನು ನನಗೂ ಕೂಡ ಮನವರಿಕೆ ಆಗಿದೆ. ಅದನ್ನು ಆದಷ್ಟು ನಾವು ಕಡಿಮೆ ಮಾಡ್ಬೇಕಂತ ನಾವು ಬೇಡಿಕೆ ಕೊಟ್ಟಿದ್ರೆ ಅದನ್ನು ನಾನು ಒಪ್ತೇನೆ. ಝೀರೋ, ತಮ್ಮ ಬೇಡಿಕೆ ಝೀರೋ ಇದೆ. ಆಯ್ತು, ತಮ್ಮೆಲ್ಲರದ್ದು ಬೇಡಿಕೆಯನ್ನು ಮತ್ತೆ ಹೇಳ್ತೇನೆ. ತಮ್ಮ ಎಲ್ಲರದ್ದು ಬೇಡಿಕೆ ಅದನ್ನು ಮುಕ್ತವಾಗಿ ಎಲ್ಲರಿಗೂ ಓಪನ್ ಮಾಡಿ ಕೊಡ್ಬೇಕು ಅನ್ನುವಂಥದ್ದು ಇದೆ. ಆದರೆ ಈಗ ನಮ್ದು ಒಂದು ನಿಮ್ ಕಡೆಯಿಂದ ಒಂದು ಸಲಹೆ ಬೇಕು ನನ್ಗೆ ನನಗೆ. ಈಗ ಈಗ ವಿದ್ಯಾರ್ಥಿಗಳು ಅಥ್ಲೆಟಿಕ್ ಟ್ರ್ಯಾಕ್ ಅನ್ನು ಬಳಕೆ ಮಾಡ್ಲಿಕ್ಕೆ ಒಂದು ವಿಧಿವಿಧಾನ ಇದೆ. ಅದರಲ್ಲಿ ಏನೋ ಮಾಡಿಕೊಂಡು ಶೂ ಇಲ್ಲದೆ ಹಾಗೆ ಓಡ್ತೇವೆ ಅಂತ ಹೇಳಿದ್ರೆ athletic track maintain, synthetic track maintain ಮಾಡ್ಲಿಕ್ಕೆ ತಮಗೆಲ್ಲರೂ ಗೊತ್ತಿರ್ತದೆ, ಎರಡು ಮೂರು ದಿವಸಕ್ಕೆ ಒಮ್ಮೆ ನೀರ್ ಹಾಕ್ಬೇಕು, ಆ ವಿಚಾರಗಳಿರ್ತದೆ. ಆದ್ದರಿಂದ ಕರೆಕ್ಟ್, ಅದರಿಂದ ಒಂದು ಕ್ರೈಟೀರಿಯಾ ಒಂದು ಮಾಡೋಣ. ನಾನು ಕೇಳ್ತೇನೆ, ನಿಮ್ಮ ನಿಮ್ಮ ಹತ್ರನೇ ಸಲಹೆ ಕೇಳ್ತೇನೆ. ನಂದು ಒಂದು ಅಭಿಪ್ರಾಯ ಇದೆ. ಇದನ್ನು ಈಗ ಆಲ್ರೆಡಿ ಅಥ್ಲೆಟಿಕ್ಸ್ನಲ್ಲಿ ಚೆನ್ನಾಗಿ ನಿಮ್ಮಲ್ಲೇ ಕೆಲವು ಜನರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡುವಂತವ್ರು ಇರ್ತೀರ. ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ಅಂತಾರಾಜ್ಯ ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು volleyball players, basketball players, athletics ಇಲ್ಲಿ ಕೂತಿದ್ದೀರಲ್ಲ, ನಿಮ್ಮ ಒಳಗಡೆನೆ ಎಷ್ಟೋ ಜನರು ಇದ್ದಾರಲ್ಲ, ಅವರೆಲ್ಲರೂ ಈಗಾಗಲೇ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ ಆಗಿ ಅವರು ಒಂದು ಹಂತಕ್ಕೆ ತಲುಪಿರ್ತಾರೆ. ಅಂತವರಿಗೆ ನಾವು ಮುಕ್ತವಾಗಿ ಅವಕಾಶ ಮಾಡಿಕೊಡ್ಲಿಕ್ಕೆ ಸಾಕ್ಷಮ ಪ್ರಾಧಿಕಾರ ಇದೆ. ಅದಕ್ಕೊಂದು ಕಮಿಟಿ ಇದೆ, ಸ್ಟೇಡಿಯಂ ಕಮಿಟಿ ಅಂತ ಒಂದು ಕಮಿಟಿ ಇದೆ. ಈ ಸರ್ಕಾರ ಆದೇಶದ ಅನ್ವಯ ಆ ರೀತಿ ಏನಾದ್ರು ಒಂದು ರಿಯಾಯಿತಿ ಕೊಡಬೇಕಂತ ಹೇಳಿದ್ರೆ ಆ ಕಮಿಟಿಗೆನೆ ಅದನ್ನು ನಾವು ತರಬೇಕು. ಪ್ರತಿಯೊಂದು ಸ್ಟೇಡಿಯಂಗೂ ಸ್ಟೇಡಿಯಂ ಕಮಿಟಿ ಅಂತ ಇದೆ. ಇದರಲ್ಲಿ ಯಾವ ಯಾವ ವಿದ್ಯಾರ್ಥಿಗಳಿಗೆ ಈಗಾಗಲೇ ಒಂದು ಹಂತಕ್ಕೆ ತಲುಪಿರ್ತಾರೆ, ಈಗ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್, ಕೆಲವು ಜನರೆಲ್ಲ ಕಾಮನ್ವೆಲ್ತ್ ಗೇಮ್ಸ್ ಆ ಆ ಮಟ್ಟಕ್ಕೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಲ್ಲಿ ತಲುಪಿರ್ತಾರೆ. ಅವರಿಗೆ ಅದನ್ನು ಮುಕ್ತವಾಗಿ ಮಾಡಿಕೊಟ್ರೆ ಅವ್ರಿಗೂ ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಇದೆ. ಅದಕ್ಕೆ ತಾವು ಒಪ್ಪಿಕೊಂಡ್ರೆ ನಾನು ಅದನ್ನ ಆ ಕಮಿಟಿನಲ್ಲಿ ಇಟ್ಟು ಈಗ ಯಾವ ಯಾವ ನಿಮ್ಮಲ್ಲಿ ಕಂಪಿಟೆಂಟ್ ಇರ್ತಾರೋ ಅವರಿಗೆ ಇಲ್ಲ, ಅದು ಓಕೆ ಓಕೆ, ಮತ್ತೆ ಮತ್ತೆ ಹೇಳ್ತೇನೆ. ಈಗ ತಮ್ ತಮ್ಮ ಬೇಡಿಕೆಗಳು ಖಂಡಿತವಾಗಿ ಇದನ್ನು ಸಿ ನಾನು ಮತ್ತೆ ಹೇಳ್ತೇನೆ, ಸ್ಟೇಡಿಯಂ ಇರುವುದು ನಿಮಗೋಸ್ಕರ, ಯಾರು ಬಂದು ಬೇರೆ ಯಾರು ಆಟ ಆಡಲ್ಲ ಅಲ್ಲಿ. ಅದೇ ಈಗ ತಮ್ ಇಲ್ಲ, ಈಗ ಹೇಳಿದ್ರೆ ಜೀರೋ ಅಂತ ಹೇಳಿ.
ನೋಡಿ, ಇಲ್ಲ ಇಲ್ಲ, ಒಂದ್ ನಿಮಿಷ. ಈಗ ಎಕ್ಸಾಂಪಲ್ ಒಂದ್ ನಿಮಿಷ ಹೇಳ್ತೀನಿ. ಈಗ ಸರ್ ಹೇಳ್ತಿರೋದು ಮೇಂಟೆನೆನ್ಸ್ಗೆ ಅಂತ ಹೇಳ್ತಿದ್ದಾರೆ, ಕರೆಕ್ಟ್ ಅಲ್ವಾ? ಇರಿ ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿ ಅಲ್ವಾ? ಈಗ ಸಪೋಸ್ ಒಂದ್ ಸಾವಿರ ಜನ ಯೂಸ್ ಮಾಡ್ತಾ ಇದಾರೆ ಅಂತ ಅನ್ಕೊಳ್ಳಿ, ಕರೆಕ್ಟಾ? ಒಂದ್ ನಿಮಿಷ ಇರಿಯಪ್ಪ ಇರೋ, ಒಂದ್ ನಿಮಿಷ ಇರೋ, ಒಂದ್ ಇರೋ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ನಾನು ಹೇಳ್ ನಾನ್ ಮಾತಾಡೋದ್ ಪೂರ್ತಿ ಕೇಳಿಸ್ಕೊಳ್ಳಿ. ಈಗ ಸಪೋಸ್ ಒಂದ್ ಸಾವಿರ ಜನ ಯಾರ್ ದುಡ್ಡಿದೆ, ಯಾರಿಗೆ ತುಂಬಾ ನೀಡು ಇರೋರಿಗೆ, ತುಂಬಾ ಕ- ಏನೋ ಕಷ್ಟಪಟ್ಟು ಏನೇ ಮಾಡ್ಲೇಬೇಕು ಅನ್ನೋದು, ಅಲ್ಲಿ ಓಡ್ಲೇಬೇಕು ಅನ್ನೋರಿಗೆ ಒಂದ್ ಸಾವಿರ ಜನ ತನಕ ಹೋಗ್ತಾ ಇದಾರೆ ಅಂತ ಅನ್ಕೊಳ್ಳಿ. ಸಪೋಸ್ ಈಗ ಐನೂರು ರೂಪಾಯಿ ಕೊಟ್ಟು ನಾನು ಇವಾಗ ಸರ್ ಹತ್ರ ಏನ್ ಕೇಳ್ಕೊಂಡೆ, ಸರ್ ಮೇಂಟೆನೆನ್ಸ್ ಬೇಕು ಅಂತ ಹೇಳಿದ್ರು. ಸರ್ ಒಂದ್ ತಿಂಗಳು ಮೇಂಟೆನೆನ್ಸ್ ಎಷ್ಟು ಬರುತ್ತೆ? ಮ್ಯಾಕ್ಸಿಮಮ್ ಒಂದ್ ಐವತ್ ಸಾವಿರ ಬರ್ಬೋದು ಅಲ್ಲಿ ಅಲ್ವಾ? ಹೌದಾ ಇಲ್ವಾ?
ಏ, ಇರಪ್ಪ, ಒಂದ್ ಹೇಳೋದ್ ಕೇಳಿ ಒಂದ್ ನಿಮಿಷ. ಐವತ್ ಸಾವಿರ ಬರುತ್ತೆ ಅನ್ಕೊಳ್ಳಿ. ಐವ ನಾನ್ ಹೇಳೋದ್ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ಐವತ್ ಐವತ್ ಸಾವಿರ ಅವ್ರು ಸಲಹೆ ಕೇಳ್ತಿದಾರೆ ಸರ್, ನಾವು ಅವರಿಗೆ ರೆಸ್ಪಾನ್ಸ್ ಮಾಡ್ಬೇಕಲ್ವಾ? ಐವತ್ ಸಾವಿರ ಬರುತ್ತೆ ಅನ್ಕೊಳ್ಳಿ ಮ್ಯಾಕ್ಸಿಮಮ್ ವಾಟರ್ ಫೆಸಿಲಿಟೀಸ್ ಎಲ್ಲಾ ಫೆಸಿಲಿಟಿ ಫೆಸಿಲಿಟೀಸ್ ಏನೇ ಡ್ಯಾಮೇಜ್ ಆದ್ರೂ ಐವತ್ ಸಾವಿರ ಪರ್ ಮಂತ್ ಎಕ್ಸ್ಪೆಂಡಿಚರ್ ಬರುತ್ತೆ. ಈಗ ಒಂದ್ ಸಾವಿರ ಜನ ಯೂಸ್ ಮಾಡಿ, ನಾನೇನ್ ಹೇಳ್ತೀನಿ ಸರ್ಗೆ, ಒಂದ್ ಸಾವಿರ ಜನ ಯೂಸ್ ಮಾಡೋ ಜಾಗದಲ್ಲಿ ಹತ್ ಸಾವಿರ ಜನ ಯೂಸ್ ಮಾಡ್ತಾರೆ, ಪರ್ ರೇಟ್ ಇಪ್ಪತ್ತೈದು ರೂಪಾಯಿ ತಗೊಳ್ಳಿ ಅಂತ ಹೇಳಿದೀವಿ. ಎಷ್ಟಾಯ್ತು? ಹತ್ ಹತ್ ಸಾವಿರ ಜನಕ್ಕೆ ಇಪ್ಪತ್ತೈದು ರೂಪಾಯಿ ಎಷ್ಟಾಯ್ತು ಹೇಳಿ? ಎರಡೂವರೆ ಲಕ್ಷ ಆಯ್ತು. ಎರಡೂವರೆ ಲಕ್ಷ ಆಯ್ತು. ಇನ್ನು ಎರಡ್ ಲಕ್ಷ ಸರ್, ಎರಡ್ ಲಕ್ಷ ನಿಮ್ಗೆ ಯಾರಿಗೆ ವಿದ್ಯಾರ್ಥಿಗಳು ಯಾರನ್ನು ಫ್ರೀಯಾಗಿ ಇನ್ನು ಬಡವರು ಅಂತಂದ್ರೆ ಅವರಿಗೆ ಸ್ವಲ್ಪ ಸ್ಕಾಲರ್ಶಿಪ್ ಕೊಟ್ಬಿಡಿ ಸರ್, ದಯಮಾಡಿ ಸರ್ ಪ್ಲೀಸ್. ಇದೊಂದು ರಿಕ್ವೆಸ್ಟ್, ಇದು ಇದು ನಿಮ್ ಕೈಯಲ್ಲಿ ಆಗ್ಬೋದು ಸರ್. ನೀವು ಇನ್ನೊಂದು ಕಂಡೀಷನ್ ಹಾಕ್ತೀರಾ ಸರ್, ಯಾರೋ ಸ್ಟೂಡೆಂಟ್ಸ್ ಶೂಸ್ ಅಂದ್ರೆ ಸಿಂಥೆಟಿಕ್ ಬರೀ ಕಾಲಲ್ಲಿ ಓಡಂಗಿಲ್ಲ ಸರ್. ಅವ್ರು ಅವ್ರು ಏನೋ ಒಂದು ಯಾವ್ದಾದ್ರು ಒಂದು ಶೂಸ್ ತಗೊಂತಾರೆ ಸರ್, ಒಂದ್ ನೂರ್ ಒಂದ್ ನೂರು ರೂಪಾಯಿ ಕೊಟ್ಟಾದ್ರೂ ಒಂದು ಶೂಸ್ ತಗೊಂಡು ಅದ್ರಲ್ಲಿ ಓಡಾಡ್ತಾ ಓಡ್ತಾರೆ ಸರ್. ದಯವಿಟ್ಟು ಇದೊಂದು ಕೈ ಮುಗ್ ಕೇಳ್ಕೊಂತೀನಿ ಸರ್, ಇಲ್ಲಿ ವಿಜಯಪುರದಲ್ಲಿ ಈ ಕೂಡಲೇ ಇದನ್ನ ಅನೌನ್ಸ್ ಮಾಡಿ. ನಾವು ಈ ಹೋರಾಟ ನಿಮ್ಗೋಸ್ಕರ ಶಾಂತಿಯುತವಾಗಿ ಮಾಡ್ತಾ ಇದೀವಿ. ಎಲ್ಲ ವಿದ್ಯಾರ್ಥಿಗಳಿಗೆ ಮುಕ್ತ ರೀತಿಯಲ್ಲಿ ಸ್ಟೇಡಿಯಂ ಮಾಡ್ತೀರಾ ಅಂತ
ಇದು ಮತ್ತೆ ಹೇಳ್ತೇನೆ, ಇಲ್ಲ, ಈಗ ನಿಮ್ಮ ಬೇಡಿಕೆ ತಪ್ಪು ಅಂತ ನಾನು ಹೇಳಲಿಲ್ಲ, ನ್ಯಾಯಯುತವಾದಂತ ಬೇಡಿಕೆ ಅಂತನೂ ನಾನು ಹೇಳಿದ್ದೇನೆ. ಬಟ್ ಅದನ್ನು ನಿರ್ಧಾರ ಮಾಡ್ಲಿಕ್ಕೇನು ಒಂದು ಸಿಸ್ಟಮ್ ಇದೆ, ಒಂದು ಕಮಿಟಿ ಇದೆ. ಈಗ ಇಲ್ಲಿ ಒಂದು ನಿಮಿಷ, ಇಲ್- ಇಲ್ಲಿ ಇಲ್ಲಿ ಬಂದು ಇಲ್ಲೇ ಅನೌನ್ಸ್ ಮಾಡುವಂತ ಸಿಸ್ಟಮ್ ಸರ್ಕಾರದಲ್ಲಿ ಆ ರೀತಿ ಇರೋದಿಲ್ಲ. ಪ್ರತಿಯೊಂದು ವಿಚಾರಕ್ಕೂ ಕೂಡ ಚರ್ಚೆ ಮಾಡ್ಲಿ. ಈಗ ನಿಮಗೆ ಒಂದು ವೇದಿಕೆ ಇದೆ. ಈಗ ಉದಾಹರಣೆಗೆ ನಿಮ್ಮ ರಿಕ್ರೂಟ್ಮೆಂಟ್ ಇಷ್ಟೊಂದು ವರ್ಷದಿಂದ ಆಗಿರ್ಲಿಲ್ಲ, ಈಗ ಆಗ್ಬೇಕಂತ ನಿಮ್ಮ ನ್ಯಾಯಯುತವಾದ ಬೇಡಿಕೆ ಇದೆ. ನಿಮಗೆ ಗೊತ್ತಿದೆ ಇದು ಈ ಹಂತದಲ್ಲಿ ಆಗೋದಿಲ್ಲ, ಯಾವ ಹಂತದಲ್ಲಿ ಆಗ್ತದೋ ಅಲ್ಲಿ ನಾವು ಪ್ರೆಷರ್ ಮಾಡ್ಬೇಕಂತ ಹೇಳಿ ಆ ಹೋರಾಟವನ್ನು ಅಲ್ಲಿ ಮೂವ್ ಮಾಡಿದೀರ ಅಲ್ವಾ? ಪ್ರತಿಯೊಂದು ಡೆಸಿಷನ್ಗೂ ಸರ್ಕಾರದಲ್ಲಿ ಇದನ್ನು ಎಲ್ಲರಿಗೂ ನೀವೆಲ್ಲ ನಾಳೆ ನಾಡಿದ್ದು ಸರ್ಕಾರಿ ನೌಕರರಿಗೆ ನೀವೆಲ್ಲ ಆ ಕ್ಯಾಂಡಿಡೇಟ್ಸ್ ಆಗಿದ್ದೀರಾ, ಬರ್ತೀರಾ. ಪ್ರತಿಯೊಂದು ವಿಚಾರಕ್ಕೂ ಯಾವುದೇ ಒಬ್ಬ ವ್ಯಕ್ತಿ ಕೈನಲ್ಲಿ ಯಾವುದೇ ಒಂದು ಅಧಿಕಾರ ಇರೋದಿಲ್ಲ, ಪ್ರತಿಯೊಂದಕ್ಕೂ ಸಿಸ್ಟಮ್ ಇರ್ತದೆ. ಈಗ ಸರ್ಕಾರದ ಆದೇಶ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದ ನಂತರ ಅದರಲ್ಲಿ ಏನೇ ಒಂದು ಬದಲಾವಣೆ ತರಬೇಕಾದ್ರೆ ಅದಕ್ಕೂ ಒಂದು ಸಿಸ್ಟಮ್ ಇದೆ. ಆಗಲ್ಲ ಅಂತ ಯಾರು ಹೇಳಲ್ಲ. ಸರ್ಕಾರದಲ್ಲಿ ಪ್ರತಿಯೊಂದಕ್ಕೂ ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಇದು ನೀವೆಲ್ಲ ಅನ್ಕೊಂಡಿದ್ದ ಹಾಗೆ ಇಲ್ಲಿ ಒಂದು ಜನ ಇಷ್ಟು ಜನರು ಸೇರಿದ್ದೀರಾ, ಬಂದು ಇಮಿಡಿಯೇಟ್ಲಿ ಶೂನ್ಯ, ನಾಳೆ ಇನ್ನೊಂದು ಶೂನ್ಯ, ನಾಡಿದ್ದು ರಂಗಮಂದಿರ್ ಶೂನ್ಯ, ಈ ಎಲೆಕ್ಟ್ರಿಸಿಟಿ ಬಿಲ್ ಶೂನ್ಯ, ಅದು ಶೂನ್ಯ, ಇದು ಶೂನ್ಯ ಅಂತ ಅನೌನ್ಸ್ ಮಾಡ್ಲಿಕ್ಕೆ ಯಾರಿಗೂ ಅಧಿಕಾರ ಇರಲ್ಲ. ಆದರೆ ಆದರೆ ತಮ್ಮ ಎಲ್ಲರ ಬೇಡಿಕೆಯನ್ನು ನ್ಯಾಯಯುತ ಬೇಡಿಕೆ ಅಂತ ಪರಿಗಣಿಸಿ ನಾನು ಅದನ್ನ ಮತ್ತೆ ಹೇಳ್ತಾ ಇದ್ದೇನೆ, ಅದಕ್ಕೆ ಏನು ವಿಧಿವಿಧಾನಗಳು, ಸರ್ಕಾರ ನಿಯಮ ಚೌಕಟ್ಟಿದೆ, ಕಮಿಟಿ ಇದೆ. ಕಮಿಟಿ ಇರುವಂತ ಕಡೆ ಯಾವುದೇ ಒಬ್ಬ ಸಿಇಒ ಆಗಲಿ, ಡಿ ಸಿ ಆಗಲಿ, ಎಸ್ ಪಿ ಆಗಲಿ ಬಂದು ಸೀದಾ ನಾವು ಮಾಡಿಕೊಡ್ತೇವೆ ಅಂತ ಹೋಗುವಂತದಲ್ಲ. ಆ ರೀತಿ ಅನೌನ್ಸ್ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ. ಆದರೆ ತಮ್ಮ ಬೇಡಿಕೆಗಳೇನಿದೆ, ತಾವು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀರಾ, ಇಷ್ಟೊಂದು ಜನರಿಗೆ ಅಮೌಂಟ್ ಕಡಿಮೆ ತಗೊಂಡ್ರೆ ಅಷ್ಟು ಮೇಂಟೆನೆನ್ಸ್ಗೆ ಮ್ಯಾಚ್ ಆಗ್ತದೆ ಅಂತ ಏನು ಸಲಹೆಯನ್ನು ಕೊಟ್ಟಿದ್ದೀರಾ, ಅದನ್ನು ಖಂಡಿತವಾಗಿ ಆ ಸ್ಟೇಡಿಯಂ ಕಮಿಟಿ ಮುಂದೆ ಇದನ್ನು ನೀವು ಡೀಟೇಲ್ಡ್ ವರ್ಕೌಟ್ ಮಾಡಿ ಕೊಡಿ. ಇಷ್ಟು ಅಮೌಂಟ್ಗೆ ನಾವು ಕೊಟ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅಂತ ಕೊಡಿ. ಅದನ್ನು ಖಂಡಿತವಾಗಿ ಮುಂಬರುವ ಸ್ಟೇಡಿಯಂ ಕಮಿಟಿ ಮೀಟಿಂಗ್ನಲ್ಲಿ ಆ ಪ್ರಸ್ತಾವನೆ ಇಟ್ಟು ನಿಮ್ಮ ಪರವಾಗಿ ಸೂಕ್ತ ಒಂದು ನಿರ್ದೇಶನವನ್ನು ಅದರಲ್ಲಿ ತಗೊಳ್ತೇನೆ ಅಂತ ಹೇಳ್ತಾ ಇದ್ದೇನೆ. It is not spot justice.
Sir sir ಇಲ್ಲೇ ಒಂದ್ ನಿಮಿಷ ಸರ್, ಈಗ ಸ್ಟೇಟ್ ಇರೋ ಒಂದ್ ನಿಮಿಷ ಅದನ್ನೇ ಕೇಳ್ತಾ ಇದೀನಿ ಸರ್. ಈಗ ಸ್ಟೇಡಿಯಂ ಕಮಿಟಿ ಮೀಟಿಂಗ್ ಅಂತ ಹೇಳಿದ್ರೆ ಈಗ ಜಿಲ್ಲಾಧಿಕಾರಿಗಳು ನೀವಿದೆಯಾ ಸರ್, ನೀವು ಮನ್ಸ್ ಮಾಡಿದ್ರೆ ನೆಕ್ಸ್ಟ್ ಒನ್ ಅವರ್ ಅಲ್ಲಿ ಮೀಟಿಂಗ್ ಕರಿಬಹುದು. ನೀವು ಮನ್ಸ್ ಮಾಡಿದ್ರೆ ನೆಕ್ಸ್ಟ್ ಒನ್ ಅವರ್ ಅಲ್ಲಿ ಆಗಂತ ಕೆಲಸ ಇದು. Next one hours one hour committee meeting ಆಗುತ್ತೆ, ಒನ್ ಅವರ್ ಡಿಸೈಡ್ ಆಗಂತ ಕೆಲಸ ಸರ್ ಇದು. ನಾವೇ ಇಷ್ಟ ಹೇಳ್ತಾ ಇದೀವಲ್ಲ ಸರ್, ಇದು ಎಲ್ರಿಗೂ ಗೊತ್ತಿರೋಂತ ವಿಚಾರ ಸರ್ ಇದು. ನಾನೇನ್ ಕೇಳ ದಯಮಾಡಿ ಸರ್, ಪ್ಲೀಸ್ ಸರ್.
ಈಗ ನಿಮ್ಮ ಸ್ಟೇಡಿಯಂ ಕಮಿಟಿನಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತ ಅನ್ಕೊಳ್ತೇನೆ. ಅದನ್ನು ನಾನು ಬ- ನಮಗೆ ನಿಮಗೆ ಕ್ಲಿಯರ್ ಆಗಿ ಹೇಳ್ತೇನೆ. ಸ್ಟೇಡಿಯಂ ಕಮಿಟಿನಲ್ಲೂ ಜನರಲ್ ಕೌನ್ಸಿಲ್ ಕಮಿಟಿ ಅಂತ ಇದೆ, ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇದೆ. ಜನರಲ್ ಕೌನ್ಸಿಲ್ ಕಮಿಟಿಗೆ ಅಲ್ಲಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಸದಸ್ಯ ಕಾರ್ಯದರ್ಶಿಯಾಗಿ ನಾವು ಇರ್ತೇವೆ. ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಾವು ಇರ್ತೇವೆ, ನಾ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಮಿಟಿ ಇರ್ತದೆ. ಇದರಲ್ಲಿ ಸಾಕಷ್ಟು ವಿಚಾರಗಳು ಸ್ಟೇಡಿಯಂ ಕಮಿಟಿ ಮೀಟಿಂಗಿಗೆ ಮೆಂಬರ್ಸ್ ಇರ್ತಾರೆ, ಎಲ್ಲರಿಗೂ ಮೀಟಿಂಗ್ ನೋಟಿಸ್ ಇಷ್ಟು ದಿವಸ ಟೈಮ್ ಪೀರಿಯಡ್ ಕೊಡಬೇಕಂತ ಇರ್ತದೆ. ಅದನ್ನು ಕರೆದು ಚರ್ಚೆ ಖಂಡಿತವಾಗಿ ನಿಮ್ಮ ಪರವಾಗಿ ಮಾತಾಡ್ತೇವೆ. ಅದರಲ್ಲಿ ಇದರಲ್ಲಿ ನಿಮ್ಮದು ಬೇಡಿಕೆ ಏನಿದೆ ಅಲ್ಲ, ಇಷ್ಟು ಅಮೌಂಟ್ ಕೊಟ್ರೆ ನಿಮಗೆಲ್ಲ ಅನುಕೂಲ ಆಗ್ತದೆ ಅಂತ ಏನು ಬೇಡಿಕೆಯನ್ನು ಇಟ್ಟಿದ್ದೀರಲ್ಲ, ಆ ಬೇಡಿಕೆಯನ್ನು ಖಂಡಿತವಾಗಿ ಇಡ್ತೇನೆ. ಖಂಡಿತವಾಗಿ ಇಟ್ಟು ಅದರಲ್ಲಿ ಸಾಕಷ್ಟು ವಿಚಾರ ಚರ್ಚೆ ಆಗ್ತದೆ. ಟೈಮಿಂಗ್ ಬಗ್ಗೆ ಚರ್ಚೆ ಆಗ್ತದೆ, ಸ್ಲಾಟ್ ಬಗ್ಗೆ ಚರ್ಚೆ ಆಗ್ತದೆ. ಇದು ಏನು ಒಂದು ದಿವಸದ ವಿಚಾರ ಅಲ್ಲ. ಈಗ ಹೇಳಿ ಹತ್ತು ಸಾವಿರ ಜನರು ಆ ಸ್ಟೇಡಿಯಂ ಕೆಪಾಸಿಟಿ ಏನಿದೆ ಅಂತ ತಾವೆಲ್ಲರೂ ಈಗ ಕೂತಿದ್ದೀರಲ್ಲ, ಎಲ್ಲ ಸ್ಟೇಡಿಯಂ ಒಳಗಡೆ ನೋಡಿ ಒಬ್ಬರಾದ್ರೂ ಆ ಟ್ರ್ಯಾಕ್ನಲ್ಲಿ ಓಡ್ಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ನಿಮಗೆ ಗೊತ್ತಾಗ್ತದೆ. ಆ ಟ್ರ್ಯಾಕಿಗೆ ಅಂತ ಹೇಳಿ ಒಂದು ಕೆಪಾಸಿಟಿ ಇರ್ತದೆ, ಆ ಕೆಪಾಸಿಟಿಗೆ ತನಕಂತ ಸ್ಲಾಟ್ಗಳನ್ನು ಕೊಡಬೇಕಾಗ್ತದೆ. ಈಗ ಐದು ಗಂಟೆನಿಂದ ಬೆಳಗ್ಗೆ ಐದು ಗಂಟೆನಿಂದ ಬೆಳಗ್ಗೆ ಒಂಬತ್ತು ಗಂಟೆ ತನಕ ಇರ್ತದೆ. ಅದಾದ ನಂತರ ಸಂಜೆ ನಾಲ್ಕು ಗಂಟೆನಿಂದ ಏಳು ಗಂಟೆ ಎಂಟು ಗಂಟೆ ತನಕ ಇರ್ತದೆ. ಈ ಮಧ್ಯದಲ್ಲಿ ಬಿಸಿಲು ಇರ್ತದೆ, ಯಾರು ಬರಲ್ಲ. ಎಲ್ಲರೂ ಕೂಡ ಈ ರೆಸ್ಟ್ರಿಕ್ಟೆಡ್ ಟೈಮ್ ಸ್ಲಾಟ್ಗೆ ಹೋಗ್ಬೇಕಾಗ್ತದೆ. ಎಷ್ಟು ಜನರಿಗೆ ಪಾಸ್ ಕೊಟ್ರೆ ಅಲ್ಲಿ ಇರುವಂತಹ ಅಥ್ಲೀಟ್ಸ್ಗೆ ಅಲ್ಲಿ ಅನುಕೂಲ ಆಗುವಂತ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಕೂಡ ವಿಚಾರ ಮಾಡ್ಬೇಕಾಗ್ತದೆ. ಇದನ್ನು ಏಕಾಏಕಿ ಇಲ್ಲಿ ಬಂದು ಸೀದಾ ಎಲ್ಲರಿಗೂ ಮುಕ್ತ ಮಾಡಿ ಅಂತ ಹೇಳಿದ್ರೆ ಇಲ್ಲಿಂದ ಸೀದಾ ಎಲ್ಲರೂ ಅಂಬೇಡ್ಕರ್ ಅಲ್ಲಿ ಒಳಗೆ ಹೋಗಿ ಕೂತ್ಕೊಂಡ್ರೆ ಯಾರಾದ್ರೂ ಒಬ್ಬರು ಒಂದು ಹೆಜ್ಜೆ ಇಡ್ಲಿಕ್ಕೆ ಆಗ್ತದಾ?
ಒಂದು ಸಿಸ್ಟಮ್ ಅನ್ನು ಸುಸಜ್ಜಿತವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಕಷ್ಟ ಅಂತ ಹೇಳಿ ನಿಮ್ಮ ಕೈನಲ್ಲಿ ಆ ಜವಾಬ್ದಾರಿ ಕೊಟ್ರೆ ನಿಮಗೂ ಕೂಡ ಗೊತ್ತಾಗ್ತದೆ. ಆ ಒಂದು ಅಸಟ್ಟು, ಆ ಸ್ಟೇಡಿಯಂ ನಮ್ಮ ಜಿಲ್ಲೆಗೆ ಏನ್ ಹೆಮ್ಮೆ ಇದೆಯಲ್ಲ ಅದನ್ನು ಉಳಿಸ್ಕೊಂಡು ಹೋಗ್ಬೇಕನ್ನೋಂಥ ನಿಟ್ಟಿನಲ್ಲಿ ನಿಮ್ ಕಡೆ ನಾನು ಮನವಿ ಮಾಡ್ತಾ ಇದ್ದೇನೆ. ಇದನ್ನು ತಾವೆಲ್ಲರೂ ಒಪ್ಕೋಬೇಕು. ಮತ್ತೆ ನಿಮ್ಮ ಮನವಿ ಏನಿದೆಯಲ್ಲ ಆ ದರವನ್ನು ಕಡಿಮೆ ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗುವಂತ ರೀತಿಯಲ್ಲಿ ಆಗ್ಬೇಕಂತ. ಅದಕ್ಕೆ ಖಂಡಿತವಾಗಿ ಪಾಸಿಟಿವ್ ಆಗಿ ಸ್ಪಂದನೆ ಮಾಡ್ಲಿಕ್ಕೆ ಕಮಿಟಿ ಮೀಟಿಂಗ್ ಅನ್ನು ಆದಷ್ಟು ಬೇಗ ಕರಿತೇನೆ. ಬಟ್ ನಿಮ್ಮ ಸಜೆಷನ್ ಬೇಕು, ಎಷ್ಟು ಮಕ್ಕಳು ಎಷ್ಟು ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಈಗ ಹೇಳಿಬಿಟ್ಟಿದ್ದಾರೆ ಇವರೇ, ಇಷ್ಟು ಕೊಟ್ರೆ ನಾವು ಅನುಕೂಲ ಆಗ್ತದೆ ಅಂತ. ಅದನ್ನು ಕೂಡ ಕೊಡಿ ನಮಗೆ. ಅದನ್ನು ಕೊಟ್ರೆ ನಾವು ಡೆಸಿಷನ್ ತಗೋಬೇಕು, ಟೈಮ್ ಸ್ಲಾಟ್ ಅಲಾಟ್ ಮಾಡಬೇಕು. ಕೊಡ್ತೇವೆ ಅಂತ ಹೇಳಿಬಿಟ್ಟು ನಾಳೆನೆ ಬೆಳಗ್ಗೆ ಇಲ್ಲಿ ಕೂತಿರೋ ಸಂಖ್ಯೆ ಎಷ್ಟು ಜನರಿದ್ದಾರೆ ನಿಮ್ ಪ್ರಕಾರ? ಇಲ್ಲಿ ಎಷ್ಟು ಜನರಿದ್ದಾರೆ ನೀವು ಹೇಳಿ? ಐದು ಸಾವಿರ ಜನರು ಇದ್ದಾರ. ಐದು ಸಾವಿರ ಜನರು ಮಧ್ಯಾಹ್ನ ಒಂದು ಗಂಟೆಗೆ ಅಲ್ಲಿ ಹೋಗಿ ಓಟ ಓಡಿ ಅಂತ ಹೇಳಿದ್ರೆ ಆಗ್ಲಿ ಆಗ್ತದ? ಎಲ್ಲರಿಗೂ ಸ್ಲಾಟ್ ಕೊಡ್ಬೇಕಲ್ಲ, ಸ್ಲಾಟ್ ಕೊಡ್ಬೇಕಲ್ಲ, ಸ್ಲಾಟ್ ಕೊಡ್ಬೇಕೋ ಇಲ್ವೋ? ಸ್ಲಾಟ್ ಕೊಡ್ಬೇಕು. ಇದರ ಬಗ್ಗೆ ಚರ್ಚೆ ಅಂತನೂ ಆಗ್ಬೇಕಂತ ಮ- ತಾವು ತಮಗೆ ಮನವರಿಕೆ ಆದ್ರೆ.
ಈಗ ಒಂದ್ ನಿಮಿಷ, ಈಗ ಸರ್ ನೀವು ಹೇಳಿದ್ರಿ ಕಡಿಮೆ ಜನ ಹೋದ್ರೆ, ನೀವು ಜಾಸ್ತಿ ಜನ ಹೋದ್ರೆ ಆ ಗ್ರೌಂಡ್ ಯೂಸ್ ಮಾಡಕ್ಕಾಗಲ್ಲ ಅಂತ. ಸಪೋಸ್ ಸರ್ ಈಗ ಹತ್ತು ಸಾವಿರ ಜನನು ನಾವು ಐನೂರು ರೂಪಾಯಿ ಕಟ್ತೀವಿ, ಅವಾಗ ನೀವು ಎಲ್ಲರಿಗೂ ಬಿಡ್ಲೇಬೇಕಲ್ವಾ ಬಿಡ್ಲೇಬೇಕಲ್ವಾ? ಅವಾಗ ಅವಾಗ ನೀವು ಸ್ಲಾಟ್ ಕ್ರಿಯೇಟ್ ಮಾಡ್ಬೇಕಲ್ಲ. ಈಗ ಒಂದ್ ಲಕ್ಷ ಜನ ಫೀಸ್ ಕಟ್ಟಿದ್ರು ನೀವು ಒಳಗಡೆ ಬಿಡ್ಲೇಬೇಕಲ್ಲ ಸರ್. ಒಂದೇ ಸತಿ ಬಿಡ್ಲೇಬೇಕಾ ಬೇಡ ಹೇಳಿ ಸರ್? ಬಿಡ್ಬೇಕಾ ಬೇಡ ಹೇಳಿ ಸರ್? ಆ ಮೂಮೆಂಟ್ ಅಲ್ಲಿ ನೀವು ಟೈಮ್ ಸ್ಲಾಟ್ ಕ್ರಿಯೇಟ್ ಮಾಡ್ತೀರಾ, ನಿಮಗೆ ಮೀಟಿಂಗ್ ಕರೀತೀರಾ, ಅದೆಲ್ಲ ನಮಗೆ ಬೇಡ ಸರ್. ಅದೆಲ್ಲ ನಾನು ಐದು ವರ್ಷದಿಂದ ಸರ್ಕಾರದಲ್ಲಿರೋ ಅಧಿಕಾರಿಗಳ ಹತ್ರ, ಸರ್ಕಾರದಲ್ಲಿರೋ ಸಚಿವರ ಹತ್ರ ನಾನು ಈ ಕಿವಿಯಲ್ಲಿ ಕೇಳ್ಕೊಂಡ್ ಬರ್ತಾನೇ ಇದ್ದೀನಿ ಸರ್. ದಯಮಾಡಿ ನಾನು ಒಂದ್ ಕೈ ಮೇಲೆ ಕೇಳ್ಕೊಂತೀನಿ ಸರ್, ಪ್ಲೀಸ್. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳ ಪರವಾಗಿ ನಾನು ಇಲ್ಲಿಂದ ಕಷ್ಟ ಏನು ಅಂತ ಲಾಸ್ಟ್ ಒಂದ್ ವಾರದಿಂದ ನಾನು ಇಲ್ಲಿ ಅವ್ರ ಜೊತೆ ಓಡಾಡ್ದಾಗೆ ಗೊತ್ತಾಗಿತ್ತು ಸರ್ ಎಷ್ಟು ಕಷ್ಟ ಇದೆ ಅಂತ ಹೇಳಿದಾಗ. ದಯಮಾಡಿ ನೀವು ಯಾವುದೇ ಒಂದು ಕಮಿಟಿ ಮೀಟಿಂಗ್ ಕರೆದ್ರು ಡಿಸೈಡ್ ಆಗ್ಬೇಕು ಅಂತಂದ್ರು ಜಾಸ್ತಿ ದಿನ ಇರಲ್ಲ ಸರ್, ಒಂದ್ ವೀಕ್ ಅಷ್ಟೇ ಸರ್. ಅವರಿಗೆ ಒಂದು ಒನ್ ವೀಕ್ ಟೈಮ್ ಬೇಕಷ್ಟೇ. ಅದಕ್ಕೂ ನಾನು ಎಷ್ಟೊಂದು ನಾನು ನಿಗಮ ಮಂಡಳಿಯಲ್ಲಿ ಎಷ್ಟೋ ಒಂದು ಒಂದು ಆರ್ಡರ್ ಪಾಸ್ ಮಾಡಿ ವಿದ್ಯಾರ್ಥಿಗಳ ಪರವಾಗಿ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಆಗಿರೋಂತ notifications food and civil supply ಇದು ಮುನ್ನೂರ ಎಂಬತ್ತಾರು ಪೋಸ್ಟ್ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಆಗಿತ್ತು. ಅದನ್ನ ವಾಪಸ್ ತಿರ್ಗಾ ಮತ್ತೆ ನಿಗಮ ಮಂಡಳಿಲಿ ಅವ್ರ ಅಧ್ಯಕ್ಷರು ಒಂದು ಚರ್ಚೆ ಮಾಡಿ ತಿರ್ಗಾ ಮತ್ತೆ ಕಂಟಿನ್ಯೂಷನ್ಸ್ ಮಾಡಿದ್ರು M S I L sir ಎಪ್ಪತ್ತೆರಡು ಪೋಸ್ಟ್ ನಿಗಮ ಮಂಡಳಿದು ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಿದ್ರು. ಯಾವ್ದೋ ಒಂದು ಸಣ್ಣ ಕ್ಲರ್ಕ್ ಮಾಡಿರೋ ಮಿಸ್ಟೇಕ್ಸ್ ಇಂದ, ಅದು ಕ್ಲರ್ಕ್ ಒಂದು extra post in service engineer ಅಂತ ಸೇರಿಸ್ಬಿಟ್ಟು ಮಾಡಿದಂತ ಪೋಸ್ಟ್ ಎಂ ಎಸ್ ಐ ಪೋಸ್ಟೇ ಕ್ಯಾನ್ಸಲ್ ಆಗಿತ್ತು. ತಿರ್ಗಾ ಮತ್ತೆ ನಾವು ಹೋರಾಟ ಮಾಡಿ ತಿರ್ಗಾ ಅದನ್ನ ಕಂಟಿನ್ಯೂಷನ್ಸ್ ಮಾಡ್ತಿದೀವಿ. ಅದೆಲ್ಲ ಜಾಸ್ತಿ ದಿನ ಹಿಡ್ದಿಲ್ಲ ಸರ್, ಒಂದೇ ವೀಕ್. ಒಬ್ರು ಸಚಿವರು ಅವರಿಗೆ ಎಂ ಡಿ ಅವ್ರಿಗೆ ಹೇಳಿದ್ರು, ಎಂ ಡಿ ಅವರು ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಲೆಟರ್ ಕಳ್ಸಿದ್ರು, ವಾಪಸ್ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಎಂ ಡಿ ಬಂತು, ಎಂ ಡಿ ಎಂ ಡಿ ಇಂದ ಡೈರೆಕ್ಟ್ ಕೆಳಗಡೆ ಸಬಾರ್ಡಿನೇಟ್ಸ್ ಏನು ಒಂದು ಎಕ್ಸಿಕ್ಯೂಟಿವ್ ಇರ್ತಾರೆ, ಅವ್ರು ಎಕ್ಸಿಕ್ಯೂಟ್ ಮಾಡಿದ್ರು, ಮುಗ್ದೈತೆ ಸರ್. ಒಂದ್ ವಾರ ಅಷ್ಟೇ, ಅದು ಜಾಸ್ತಿ ದಿನ ಇರಲ್ಲ ಸರ್. ನಾವು ದಯವಿಟ್ಟು ತಿರ್ಗಾ ಮತ್ತೆ ನಾವು ಒಂದು ಟೈಮ್ ತಗೊಳ್ಳಿ ಸರ್, ಜಾಸ್ತಿ ಇಲ್ಲ. ಜಾಸ್ತಿ ಅಂದ್ರೆ ನೀವು ಫೀಸ್ ಕಲೆಕ್ಟ್ ಮಾಡಬೇಕಾಗಿರೋದು ಇಪ್ಪತ್ತೈದು ರೂಪಾಯಿ ಅಷ್ಟೇ ಸರ್ ಮಾಡ್ಬೇಕಾಗಿರೋದು. ಇಪ್ಪತ್ತೈದು ರೂಪಾಯಿ ಫೀಸ್ ಇರ್ಲಿ, ಅದು ಎಷ್ಟು ದಿನದಲ್ಲಿ ನೀವು ಆ ಕೆಲಸ ಅದನ್ನ ಮಾಡ್ಕೊಡ್ತೀರಾ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಹೇಳ್ಬಿಡಿ ಸರ್. ಯಾಕೆ ಅಂತಂದ್ರೆ ಒಂದು ಟೈಮ್ ಲಿಮಿಟ್ ಇರ್ಬೇಕು. ಆ ಟೈಮ್ ಲಿಮಿಟ್ ಆದ್ಮೇಲೆ ನಾವು ಮತ್ತೆ ಎಲ್ಲರೂ ಹೋರಾಟ ಅನಿರ್ದಿಷ್ಟಾವಧಿ ಇಲ್ಲೇ ಕೂತ್ಕೊಂತೀವಿ ಸರ್, ಜಿಲ್ಲಾಧಿಕಾರಿ ಮುಂದೆ. ಅದು ಮುಕ್ತ ಆಗೋ ತನಕ ಕೂತ್ಕೊಂತೀವಿ ಸರ್. ಯಾವುದೇ ಕಾರಣಕ್ಕೂ ಇದು ಬಡವರು ಯೂಸ್ ಮಾಡೋಂಥದ್ದು. ನೀವೇ ಹೇಳಿದ್ರ ಪಬ್ಲಿಕ್ ಅಂತ, ಪಬ್ಲಿಕ್ ಅಸೆಟ್ ಅದು ನಮ್ಮ ಅಸೆಟ್. ನಾವು ಹೆಂಗ್ ಯೂಸ್ ಮಾಡ್ತೀವಿ, ನಾವು ನಮ್ಮ ಮನೆ ನಮ್ಮ ಮನೆ ದೇವಸ್ಥಾನ ನೋಡ್ಕೊಂಡಂಗ ನಾವು ಅದು ಸ್ಟೇಡಿಯಂ ನೋಡ್ಕೊಂತೀವಿ ಸರ್. ನಾವು ಮನೆಯಲ್ಲಿ ಎಷ್ಟು ದೇವರಿಗೆ ಎಷ್ಟು ಪೂಜೆ ಮಾಡ್ತೀವೋ ಅದೇ ರೀತಿಯ ಸ್ಟೇಡಿಯಂ ಒಂದ್ಸತಿ ನಾವು ಕೈ ಮುಕ್ಕೊಂಡು ಒಂದು ಪ್ರಾಕ್ಟೀಸ್ ಮಾಡ್ತೀವಿ ಸರ್. ಇದಾಗ್ಬೋದಾ? ಆ?
ಈಗ ಅದಕ್ಕೆ ಪ್ರಥಮವಾಗಿ ಹೇಳಿದ್ದೆ, ಆ ಸ್ಟೇಡಿಯಂ ನಂದಲ್ಲ ನಿಮ್ದೇ ಅಂತ. ಈ- ಈಗ ತಾವು ಏನು ಇಪ್ಪತ್ತೈದು ರೂಪಾಯಿ ಮಾಡ್ಬೇಕಂತ ಮನವಿಯನ್ನು ಈಗ ಹೇಳ್ತಾ ಇದ್ದೀರಲ್ಲ, ಇಪ್ಪತ್ತೈದು ರೂಪಾಯಿ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ, ಈಗ ಇರುವಂತ ರೇಟ್ ಹೆಚ್ಚಾಗಿದೆ ಅಂತ. ಅದನ್ನು ಎನಿವೇಸ್ ಮೇಂಟೆನೆನ್ಸ್ ಇರಲಿ, ಮೇಂಟೆನೆನ್ಸ್ಗೂ ಕೂಡ ಬೇರೆ ಏನು ಪರ್ಯಾಯವಾಗಿ ನಾವು ವ್ಯವಸ್ಥೆ ಅದರ ಬಗ್ಗೆನೂ ನಾವು ಚಿಂತನೆ ಖಂಡಿತವಾಗಿ ಮಾಡಬೇಕಾಗ್ತದೆ, ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದು ಸಿ ಯಾವುದೇ ಒಂದು ಅಸೆಟ್ ಅನ್ನು ನಮಗೋಸ್ಕರ ಉಳಿಸ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ರೆ ಈಗ ಈಗ ನಿಮಗೆ ಆ ಅಥ್ಲೆಟಿಕ್ ಟ್ರ್ಯಾಕ್ ಅನ್ನು ಉಪಯೋಗ ಉಪಯೋಗ ಮಾಡ್ಕೊಳ್ಳಿಕ್ಕೆ ನಿಮ್ಮಲ್ಲಿ ಈಗ ಸಾಮರ್ಥ್ಯ ಹೊಂದಿರುವಂತವ್ರು ಆಯ್ತು, ತುಂಬಾ ಕಂಪಿಟೆನ್ಸಿ ಇರುವಂತವ್ರು ಅದನ್ನು ಬಳಕೆ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಮುಂದಕ್ಕೆ ಸ್ಕಿಲ್ ಅನ್ನು ಡೆವಲಪ್ ಮಾಡ್ಬೋದು. ಒಂದೊಂದು ಕಡೆ ಲೆಷರ್ ಆಗಿ ಅದನ್ನು ಯೂಸ್ ಮಾಡಬೇಕಂತ ಲೆಷರ್ಲಿ ಮಾಡುವಂತವ್ರು ಇರ್ತಾರೆ. ಉದಾಹರಣೆಗೆ ವಾಕಿಂಗ್ ಮಾಡುವಂತವ್ರು, ಜಾಗಿಂಗ್ ಮಾಡುವಂತವ್ರು, ಜೊತೆಗೆ ಎಲ್ಲರೂ ಅದನ್ನು ಬಳಕೆ ಮಾಡಿಕೊಳ್ಳುವಂತ ಒಂದು ಸಿಸ್ಟಮ್ ಅನ್ನು ಕ್ರಿಯೇಟ್ ಮಾಡಬೇಕು. ಇದು ಎಲ್ಲವೂ ಮಾಡಬೇಕಂತ ಹೇಳಿದ್ರೆ ಒಂದು ಟೈಮ್ ಸ್ಲಾಟ್, ಎಷ್ಟು ಜನರಿಗೆ ಅಲ್ಲಿ ಅದನ್ನು ಬಿಡಬೇಕಂತ ಅದೆಲ್ಲವೂ ಇರ್ತದೆ. ಅವ್ರದ್ದು ಈಗ ಅಥ್ಲೆಟಿಕ್ ಬ್ಯಾಚ್ ನಿಮ್ಮಲ್ಲಿರುವಂತ ವಿದ್ಯಾರ್ಥಿಗಳು ಆಲ್ರೆಡಿ ಇದ್ದಾರೆ, ಅವ್ರ ಬ್ಯಾಚ್ ಜೊತೆಗೆ ಇನ್ನೊಂದು ಬ್ಯಾಚ್ ಕ್ಲಾಶ್ ಮಾಡ್ಕೊಂಡು ಅದನ್ನು ನಾವು ಸ್ಲಾಟ್ ಮಾಡಿ ಅರ್ಥ ಮಾಡ್ಕೊಂಡು ಎಷ್ಟು ಇದೆ. ನೀವು ಹೇಳಿದಾಗ ಐದುನೂರು ರೂಪಾಯಿ ಹತ್ತು ಸಾವಿರ ಜನರು ತುಂಬಿದ್ರೂ ಕೂಡ ಕೆಪಾಸಿಟಿ ಆಫ್ ದ ಸ್ಟೇಡಿಯಂ ಅಷ್ಟೊಂದು ಇರೋದಿಲ್ಲ. ಆವಾಗಲೂ ನಾವು ಐದು ಗಂಟೆಗೆ ಸ್ಟಾರ್ಟ್ ಮಾಡುವಂತದ್ದು ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ಬೇಕಾಗ್ತದೆ. ಇನ್ನು ಬೇಕಾದ್ರೆ ಇನ್ನೊಂದು ಸ್ಟೇಡಿಯಂ ಹೆಚ್ಚುವರಿ ಕಟ್ಟುವಂತ ಪರಿಸ್ಥಿತಿ ಆಗ್ತದೆ. ಕರೆಕ್ಟ್. ಸೊ ಆ ಬೇಡಿಕೆ ಏನಿದೆಯಲ್ಲ, ಆ ಬೇಡಿಕೆಯನ್ನು ಕೂಡ ನಾವು ಈಡೇರಿಸಬೇಕು. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಈ ಕ್ರೀಡಾಕ್ಕೋಸ್ಕರ ಅತಿ ಹೆಚ್ಚು ಪಟ್ಟುಗಳು, ಕ್ರೀಡಾ ಪಟ್ಟುಗಳಿದೆ. ಸೈಕ್ಲಿಂಗ್ ಒಳ್ಳೆಯ ಒಂದು ವೆಲೋಡ್ರೋಮ್ ಅಲ್ಲಿ ಕಂಪ್ಲೀಷನ್ ಸ್ಟೇಜಿಗೆ ಬಂದಿದ್ದಾವೆ. ಈ ರೀತಿ ಈಗ ಇದು ನಮ್ಮ volleyball, basketball, running, athletics ಎಲ್ಲದರಲ್ಲೂ ಅತಿ ಹೆಚ್ಚು. ಈಗ ಮೊನ್ನೆ ನಮ್ಮ ನ್ಯಾಷನಲ್ ಲೆವೆಲ್ ಗೇಮ್ಸ್ನಲ್ಲಿ ಇದರಲ್ಲಿ ಯಾವುದು ವೆಯ್ಟ್ ಲಿಫ್ಟಿಂಗ್ನಲ್ಲಿ ಗೋಲ್ಡ್ ಮೆಡಲ್, ಎರಡು ಗೋಲ್ಡ್ ಮೆಡಲ್, ಒಂದು ಸಿಲ್ವರ್ ಮೆಡಲ್ ಅನ್ನು ಆ, ಗೆ- ಗೆದ್ದು ಬಂದಿದ್ದಾರೆ, ಮೆಡಲ್ ತಗೊಂಡು ಬಂದಿದ್ದಾರೆ ನಮ್ಮ ಆಫೀಸಿಗೆ ಅದನ್ನು ತೋರಿಸ್ಲಿಕ್ಕೆ. ಸೊ ಈ ರೀತಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈ ಕ್ರೀಡಾಪಟುಗಳು ಅತಿ ಹೆಚ್ಚು ಆಸಕ್ತಿ ವಹಿಸಿ ಮೆಡಲ್ಗಳನ್ನು ತಗೊಂಡ್ಬಂದು ತಗೊಂಡ್ಬರುವಂತ ಒಂದು ಕಾರಣ ಏನಾಗಿದೆ ಅಂತ ಹೇಳಿದ್ರೆ, ಅದು ನಮ್ಮ ಕ್ರೀಡಾಂಗಣದಿಂದ ಒಂದು ಮೇಂಟೆನೆನ್ಸ್, ಅಲ್ಲಿರುವಂತ ಕೋಚ್ಗಳು ಆ ಸಿಸ್ಟಮ್ ಅನ್ನು ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋಗುವಂತ ಒಂದು ಸಿಸ್ಟಮ್. ಆ ಸಿಸ್ಟಮ್ಗೆ ಯಾವುದೇ ರೀತಿಯಾದಂತಹ ಧಕ್ಕೆ ಬರದ ಹಾಗೆ ನಿಮ್ಮ ಬೇಡಿಕೆಯನ್ನು ಕೂಡ ಅದರಲ್ಲಿ ಈಡೇರಿಸುವಂತ ನಿಟ್ಟಿನಲ್ಲಿ ಒಂದು ಸಭೆಯನ್ನು ತಮ್ಮ ಬೇಡಿಕೆಯನ್ನು ಇಟ್ಟುಕೊಂಡು ಆದಷ್ಟು ಬೇಗ ಕರೆದು ಒಂದು ಚರ್ಚೆಯನ್ನು ಮಾಡಿ ಒಂದು ಡಿಸಿಷನ್ ತಗೊಳ್ತೇನೆ. ಆಯ್ತು, ಇನ್ನು ಇನ್ನು ಇದನ್ನು ಒಂದು ದಿವ ಒಂದು ತಿಂಗಳ ಒಳಗಡೆ ಇದನ್ನು ಖಂಡಿತವಾಗಿ.
ಏ, ಒಂದ್ ನಿಮಿಷ ಕೇಳ್ರಪ್ಪ ಇಲ್ಲಿ ಈಗ ಮೇಂಟೆನೆನ್ಸ್ ಅಂತ ಏನ್ ಬರ್ತಾ ಇದೆ, ಒಂದ್ ನಿಮಿಷ ಕೇಳು ಕೂಡು, ಹೌದಾ? ಮೇಂಟೆನೆನ್ಸ್ ಅಂತ ಏನ್ ಬರ್ತಾ ಇದೆ ಅದಕ್ಕೆ ಅಲ್ಟರ್ನೇಟಿವ್ ಸೋರ್ಸ್ ಏನಿದೆ ಅನ್ನೋದನ್ನ ಚೆಕ್ ಮಾಡ್ಬೇಕಾಗುತ್ತೆ, ಹೌದಾ? ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೋ ಅಥವಾ ಯಾವ್ದಾದ್ರು ಒಂದು ಇದರಲ್ಲಿ maintenance in the interest of the students ಅವಕಾಶ ಇದೆಯೋ ಇಲ್ಲೋ ಅಂತಂತೇಳಿ ಅದನ್ನೊಂದು ಚರ್ಚೆ ಮಾಡಿ ಏನ್ ಮಾಡಕ್ಕಾಗುತ್ತೆ ಜಿಲ್ಲಾಧಿಕಾರಿಗಳು ನಿಮ್ಮ ಇಂಟ್ರೆಸ್ಟ್ ಅಲ್ಲಿನೇ they will take the decision but ಸ್ಥಳದಲ್ಲಿನೇ ಅದನ್ನ ನಿರ್ಧಾರ ತಗೊಳ್ಳೋದಕ್ಕೆ ಆಗಲ್ಲ. ಯಾಕಂತಂದ್ರೆ ಅದಕ್ಕೇನೀಗ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಿದ್ದಾರೆ, ಆಮೇಲೆ ಕ್ರೀಡಾಂಗಣಕ್ಕೆ ಈಗಾಗ್ಲೇನೆ ನನಗಿರೋ ಗಮನದ ಗಮನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮುಂಚೆ ಇದ್ದಂತ ಭೂಬಾಲನ್ ಸಾಹೇಬ್ರು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಲ್ಲಿ ಸುಮಾರು ಹದಿನೆಂಟು ಲಕ್ಷ ರೂಪಾಯಿದಲ್ಲಿ ಫ್ಲಡ್ ಲೈಟ್ ಅನ್ನ ಹಾಕಿಸ್ತಾ ಇದ್ದಾರೆ. ಸೊ that ಆ ಏನು ಸಾಯಂಕಾಲ ಕತ್ತಾದ್ಮೇಲೆ ಹೊರಗೆ ಹಾಕ್ತಾ ಇತ್ತಲ್ಲ, ನಿಮಗೆ ಇನ್ನೂ ಒಂದು three to four hours extra time ಸಿಗುತ್ತೆ. ಸೊ ಅದು ಒಂದು ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮೇಂಟೆನೆನ್ಸ್ ಸಂಬಂಧಪಟ್ಟಂತೆ ಅಲ್ಟರ್ನೇಟಿವ್ ಸೋರ್ಸ್ ಏನೇನ್ ಮಾಡಕ್ಕಾಗತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಸೂಕ್ತವಾದಂತ ನಿರ್ಧಾರ ತಗೋತಾರೆ. ಡೆಫಿನೆಟ್ಲಿ ನಿಮ್ಮ ಇಂಟ್ರೆಸ್ಟ್ ಅಲ್ಲಿನೇ ಮಾಡ್ತಾರೆ, ಬಟ್ ಅದಕ್ಕೆ ಟೈಮ್ ಬೇಕಾಗುತ್ತೆ, ಅರ್ಥ ಮಾಡ್ಕೊಳ್ಳಿ.
ಆಯ್ತು ಈ- ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ಇಲ್ಲಿ ಎರಡು ವಾರ ಅಂತ ಹೇಳಿದ್ರಲ್ಲ ಎಲ್ರು two weeks please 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 two weeks ಎರಡು ವೀಕ್ ಎರಡು ವೀಕ್ ಪ್ಲೀಸ್ ಎರಡು ವೀಕ್ ಅಲ್ಲಿ. ಎರಡು ವೀಕ್.
ಎರಡ್ ವೀಕಲ್ಲಿ ಏನು ಆಗಲ್ಲ ಅರ್ಥ ಮಾಡ್ಕೊ ಎರಡ್ ವೀಕ್ ಆದ್ಮೇಲೆ ಎಲ್ಲರಿಗೂ ನಿಮಗೆ ಇಪ್ಪತ್ತೈದು ರೂಪಾಯಿಲೇ ಸಿಗುತ್ತೆ ಸಿಗ್ಲಿಲ್ಲ ಅಂತಂದ್ರೆ ಮತ್ತೆ ಒಂದು ಹೋರಾಟ ಮಾಡೋಣ.